high command ಗೆ 1000 ಕೋಟಿ ರೂಪಾಯಿ ಕಪ್ಪ.
ರಾಜ್ಯ ಸರ್ಕಾರದ ಹಣ ದುರುಪಯೋಗ.
ಸಚಿವರ ನೂರಾರು ಕೋಟಿ ರೂಪಾಯಿ ಭ್ರಷ್ಟಾಚಾರದ ಹಣ.
ಈ ಡೈರಿ ಸುಳ್ಳು.
ಇಲ್ಲ, ಸತ್ಯ.
ಭ್ರಷ್ಟ ರಾಜಕೀಯ.
ನಿಮ್ದು ಅದೇ.
high command ಗೆ ಕಪ್ಪ ಕೊಟ್ಟಿರೋ ಡೈರಿ ಬಿಡುಗಡೆ.
ಹಣ ಸಂದಾಯವಾಗಿದ್ದು ಹೇಗೆ?
ತನಿಖೆ ನಡೆಸಿ.
ನೀನು ಭ್ರಷ್ಟ.
ಇಲ್ಲ, ನೀನ್ ಭ್ರಷ್ಟ.
ಹಾ, ತನಿಖೆ ನಡೆಸಬೇಕು.
ತನಿಖೆ ನಡೆಸಿ.
ನಡೆಸಿ.
ಹಾ, ನಡೆಸಿ.
ನಡೆಸಿ ನಡೆಸಿ ನಡೆಸಿ.
ಎಲೆಕ್ಷನ್ ನಡೆಸಿ.
ಎಲೆಕ್ಷನ್ ನಡೆಸಿ.
ಹಾ, ಎಲೆಕ್ಷನ್ ನಡೆಸಿ.
ಹಾಗೆ ಕುಡ್ಸಿ.
ಕುಡಿಸಿ.
ಹಾಗೆ ತಿನ್ಸಿ ತಿನ್ಸಿ ತಿನ್ಸಿ, ಹಾಗೆ ತಿನ್ಸಿ.
ಹಣ ತಿನ್ಸಿ.
ಹಣ ತಿನ್ನಿಸಿ.
ಎಷ್ಟ್ ತಿನ್ನಿಸ್ತೀರೋ ತಿನ್ಸಿ.
ಹಾ, ಹಣ ತಿನ್ಸಿ ತಿನ್ಸಿ, ತಿಂದ ಹಣ
ಕಕ್ಕಿ.
ಕಕ್ಕಿ. MLAಗೆ ಕಕ್ಕಿ.
MP ಕಕ್ಕಿ, ಮಿನಿಸ್ಟ್ರಿಗೆ ಕಕ್ಕಿ.
ತಿಂದ ಹಣ
ಕಕ್ಕಿದ ಹಣ.
ನನ್ನ ಹತ್ರ ಸಾಕ್ಷಿ ಇದೆ.
ನನ್ನ ಹತ್ರ ಸಾಕ್ಷಿ ಇದೆ.
ನನ್ನ ಹತ್ರನೂ ಇದೆಯಪ್ಪ ಸಾಕ್ಷಿ.
ನನ್ನ ಹತ್ರ ಡೈರಿ ಇದೆ.
ಏ, ಆ ಡೈರಿ ಸುಳ್ಳು.
ಇಲ್ಲ, ಸತ್ಯ.
ಇಲ್ಲ, ಸತ್ಯ.
ಭ್ರಷ್ಟ ರಾಜಕೀಯ.
ನಿಮ್ದು ಅದೇ.
ನೀನ್ ಭ್ರಷ್ಟ.
ಇಲ್ಲ, ನೀನ್ ಭ್ರಷ್ಟ.
ಇಲ್ಲ, ನೀನು ಭ್ರಷ್ಟ.
ನೀನ್ ಭ್ರಷ್ಟ.
ಇಲ್ಲ, ನೀನ್ ಭ್ರಷ್ಟ.
ನೀನು ಭ್ರಷ್ಟ.
ಇಲ್ಲ, ನೀನ್ ಭ್ರಷ್ಟ.
ನೀನ್ ಭ್ರಷ್ಟ. ಹೋಗ್ಲಿ ಬಿಡಿ, ನಾವೇ ಭ್ರಷ್ಟರು.
ಹೋಗ್ಲಿ ಬಿಡಿ, ನಾವೇ ಭ್ರಷ್ಟರು, ನಾವೇ ಭ್ರಷ್ಟರು.
ನಾವೇ ಭ್ರಷ್ಟರು. ಯಾಕೆ ಹೇಳಿ? ಆ.
ಆ.